Hi everyone, welcome to Siri Sihi Vibes YouTube channel. ಒಬ್ಬರು ಒಂದು YouTube channel ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಅದ್ರ ಬಗ್ಗೆ ಈಸಿಯಾಗಿ ಮಾತಾಡೋದು ಅಥವಾ ಒಂದು ನೆಗೆಟಿವ್ ಆಗಿ ಮಾತಾಡೋದು ಅದು ಕಾಮನ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಏನಪ್ಪ ಈ ಥರ ವಿಡಿಯೋ ಮಾಡ್ತಾ ಇದ್ದಾರೆ, ಏನಾಯಿತು ಅಂತ ಅಂದ್ಕೊಳ್ಬೋದು. ಖಂಡಿತ ಏನೂ ಆಗಿಲ್ಲ, ಬಟ್ ನನಗೆ ಒಂದು ಜನರಲ್ ಆಗಿ ಅನಿಸಿದ್ದನ್ನು ಹೇಳ್ತಾ ಇದ್ದೀನಿ. ಅದು ಚಿಕ್ಕ ಯೂಟ್ಯೂಬರ್ಸೇ ಆಗಿರ್ಬೋದು ಅಥವಾ ದೊಡ್ಡ ಯೂಟ್ಯೂಬರ್ಸೇ ಆಗಿರ್ಬೋದು, ಅವರುಗಳಿಗೆ ಬರುವಂತಹ ಈಸಿ ಮಾತುಗಳು ಅಥವಾ ನೆಗೆಟಿವ್ ಮಾತುಗಳು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಒಬ್ಬರು ಒಂದು YouTube channel ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಅದ್ರ ಬಗ್ಗೆ ತುಂಬ ಈಸಿಯಾಗಿ ಮಾತಾಡೋದು ಜಾಸ್ತಿ ಜನ. ಹೇಗೆ ಅಂತಂದರೆ, ಅಯ್ಯೋ ಅದೊಂದು ಅಡುಗೆ ಮಾಡಿ ಹಾಕಿದ್ದಾರೆ, ಅದೊಂದು ಯಾವುದೋ ಒಂದು ಅಡುಗೆ ಮಾಡಿದ್ದಾರೆ, ಅದನ್ನು ಹಾಕಿದ್ದಾರೆ ಅಷ್ಟೇ, ಅದರಲ್ಲಿ ಏನಿದೆ ಅದನ್ನೊಂದು YouTube ಚಾನಲ್ಗೆ ಹಾಕಿದ್ದಾರೆ ಅಂತ ಮಾತಾಡ್ತಾರೆ. ಅಥವಾ ಒಂದು ನೆಗೆಟಿವ್ ಆಗಿ ಮಾತಾಡೋದು ಜಾಸ್ತಿ, ಅಯ್ಯೋ ಯಾಕೆ ಹಾಕ್ಬೇಕು, ಯಾಕೆ ಹಾಕಬೇಕಿತ್ತು, ಯಾಕೆ ಚಾನಲ್ ಮಾಡಬೇಕಾಗಿತ್ತು, ಈ ಥರ ಎಲ್ಲ ಮಾತಾಡೋರು ಹೆಚ್ಚಿರ್ತಾರೆ. ಬಟ್ ಯಾರು ಕೂಡ ಯಾರ ಒಂದು ಮೀನ್ಸ್ ಅದು ಚಿಕ್ಕ ಯೂಟ್ಯೂಬರ್ಸೇ ಆಗಿರ್ಬೋದು ಅಥವಾ ದೊಡ್ಡ ಯೂಟ್ಯೂಬರ್ಸೇ ಆಗಿರ್ಬೋದು, ಯಾರು ಯಾರ ಬಗ್ಗೆ ಕೂಡ ಅಷ್ಟು ಈಸಿಯಾಗಿ ಅಥವಾ ಒಂದು ನೆಗೆಟಿವ್ ಆಗಿ ಮಾತಾಡೋದಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು YouTube channel ಓಪನ್ ಮಾಡಿದ್ದಾರೆ ಅಂದರೆ ಅದ್ರ ಹಿಂದೆ ಸಾಕಷ್ಟು ಕಷ್ಟಗಳಿರುತ್ತೆ. ಹೇಗೆ ಅಂತಂದರೆ, ಮನೆಯಲ್ಲಿ ಫಸ್ಟು ಪರ್ಮಿಷನ್ ತೊಗೊಂಡಿರಬೇಕು. ಪಾಪ ತುಂಬ ಜನಕ್ಕೆ ಮನೆಯಲ್ಲಿ ಪರ್ಮಿಷನ್ಸ್ ಇರಲ್ಲ. ಸೊ ಅವರು ಪಾಪ ಮನೆಯಲ್ಲಿ ಪರ್ಮಿಷನ್ ತೊಗೊಂಡು YouTube channel ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ಅವರ ಒಂದು ಒಪಿನಿಯನ್ ಅದು ಅದು ಚಾನಲ್ ಸ್ಟಾರ್ಟ್ ಮಾಡಬೇಕಂತ ಅವರ ಒಂದು ಆಸೆ, ಅವರ ಒಂದು ಏಮ್ ಏನಿರುತ್ತೆ, ಗುರಿ ಏನಿರುತ್ತೋ ಗೊತ್ತಿಲ್ಲ. ಸೊ ಅವ್ರು ಸ್ಟಾರ್ಟ್ ಮಾಡಿರ್ತಾರೆ. ಆ್ಯಂಡ್ ಒಂದು ವಿಡಿಯೋ ಮಾಡಬೇಕಂದ್ರೆ ಅದರಿಂದ ಎಷ್ಟು ಕಷ್ಟ ಇದೆ ಅಂತಂದರೆ, ವಿಡಿಯೋ ಮಾಡೋದು ಈಸಿ, ಅದು ಎಡಿಟಿಂಗ್ ಇದೆಯಲ್ವಾ, ಓಕೆ, ತುಂಬ ಜನ ಇದೇ ಆಗಿರೋದು. ಏನು ಅಂತಂದರೆ, ಒಂದು ವಿಡಿಯೋ ಮಾಡಿರ್ತಾರೆ, ಆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸುಮಾರು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆಗುತ್ತೆ. ಯಾಕೆ ಅಂತಂದರೆ ಎಡಿಟ್ ಮಾಡೋದಕ್ಕೆ ಟೈಮ್ ಆಗಲ್ಲ, ಅಷ್ಟು ಟೈಮ್ ತೊಗೊಳುತ್ತೆ ಎಡಿಟಿಂಗಿಗೆ. ಸೊ ಒಬ್ಬರು YouTube channel ಮಾಡ್ತಿದ್ದಾರೆ ಅಂತಂದರೆ ಈಸಿಯಾಗಿ ಅಯ್ಯೋ ಅಷ್ಟೇನಾ, ನಾನು ಮಾಡ್ಬೋದು, ಅದರಲ್ಲಿ ಏನಿದೆ, ನಾನು ಅಡುಗೆ ಮಾಡಿದ್ದೆ, ನಾನು ಇದು ಮಾಡಿದ್ದೆ ಅಂತೇಳಿ ಹೇಳ್ತಾರೆ. ಬಟ್ ಅಂತ ಹಾಗಲ್ಲ, ಒಂದು ವಿಡಿಯೋ ಮಾಡೋದು ಈಸಿ, ಒಂದು ಜಸ್ಟ್ ಒಂದು ಮೊಬೈಲ್ ಇಟ್ಕೊಂಡು ನೀವು ವಿಡಿಯೋ ಮಾಡ್ಕೊಳ್ಬಿಡ್ಬೋದು. ಬಟ್ ಆ ವಿಡಿಯೋ ಎಡಿಟ್ ಮಾಡೋದಿದೆಯಲ್ಲ, ಅದು ಇನ್ನೂ ಕಷ್ಟ ಅಂತಲೇ ಹೇಳ್ಬೋದು. ಆ್ಯಂಡು ಸಮ್ ಟೈಮ್ ಏನಾಗುತ್ತೆ ಅಂತಂದರೆ, ಎಲ್ಲೋ ಹೊರಗಡೆ ಹೋಗಿರ್ತಾರೆ, ಸಮ್ ಟೈಮ್ ವಿಡಿಯೋ ಶೂಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಅವ್ರಿಗೊಂಥರ ಮುಜುಗರ, ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಾರಲ್ಲ, ಅಯ್ಯೋ ಮಾಡ್ಕೊಂಡ್ರೆ ಏನು ಅಂದ್ಕೊಳ್ತಾರೋ ಏನೋ, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರೋ ಬಂದಿರ್ತಾರೆ ಅಂದ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಅಲ್ಲಿ ಮಾಡ್ಕೊಂಡ್ರೆ ಅಯ್ಯೋ ವಿಡಿಯೋ ಮಾಡ್ಕೊಂಡ್ರೆ ಏನು ಅನ್ಕೊತಾರೋ ಏನೋ ಅಂತ ಅಲ್ಲೂ ಕೂಡ ಪ್ರಾಬ್ಲಮೆಟಿಕ್ಸ್ ಇರುತ್ತೆ. ಸಮ್ ಟೈಮ್ ವಿಡಿಯೋ ಮಾಡ್ಕೊಂಡಾಗ ಅಯ್ಯೋ ಏನಪ್ಪ ಇವರೆಲ್ಲ ಚಿಕ್ಕ ಪುಟ್ಟ ಎಲ್ಲ ವಿಡಿಯೋ ಮಾಡ್ಕೊಳ್ತಾರೆ ಅಂತಲೂ ಅನಿಸುತ್ತೆ. ಸೊ ಆದರೂ ಕೂಡ ಅವರು ಎಲ್ಲ ವಿಡಿಯೋ ಕ್ಲಿಪ್ಸ್ಗಳನ್ನ ತೊಗೊಳ್ಬೇಕಾಗತ್ತೆ. ಆ್ಯಂಡ್ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದಷ್ಟೇ ಅಲ್ಲದೆ ವಿಡಿಯೋನ ಎಡಿಟ್ ಮಾಡಬೇಕಾಗತ್ತೆ. ಎಡಿಟಿಂಗಿಗೆ ಸಖತ್ತು ಅದು ಗೊತ್ತಿರಬೇಕು, ಚೆನ್ನಾಗಿ ತಿಳ್ಕೊಂಡಿದ್ರೆ ಪಟ ಪಟ ಆಗೋಗ್ಬಿಡುತ್ತೆ. ಪಟ ಪಟ ಅಂದರೂ ಕೂಡ ಅದು ಅದಕ್ಕೆ ಅದರದ್ದೇ ಆದಂಥ ಟೈಮನ್ನು ತೊಗೊಂಡೇ ತೊಗೊಳುತ್ತೆ. ಸೊ ಅಲ್ಲಿ ಎಡಿಟಿಂಗ್ ಕಷ್ಟ ಇರುತ್ತೆ. ಆ್ಯಂಡ್ ಅದಕ್ಕೆ ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು, ಹ್ಯಾಶ್ ಟ್ಯಾಗ್ಸು ಎಲ್ಲ ಹಾಕಬೇಕಾಗತ್ತೆ. ಆ್ಯಂಡ್ ಟೈಟಲ್ ಹಾಕಬೇಕು. ಟೈಟಲ್ಲು ವೆರಿ ಇನ್ ಇನೋವೇಟಿವ್ ಆಗಿರಬೇಕು. ಸುಮ್ಮನೆ ಏನೋ ಒಂದು ಹಾಕೋಕ್ಕಾಗಲ್ಲ. ಮೇಯ್ನಾಗಿ ತಮ್ನೇಲು, ನಾವು ಎಷ್ಟೇ ಚೆನ್ನಾಗಿ ವಿಡಿಯೋ ಮಾಡಿ ಏನೇ ಮಾಡಿದರೂ ಕೂಡ ತಮ್ನೇಲು ಪರ್ಫೆಕ್ಟ್ ಆಗಿರಬೇಕು. ತಮ್ನೇಲ್ ಒಂದು ಏನಾದರೂ ಸರಿ ಇಲ್ಲ ಅಂತಂದರೆ ವಿಡಿಯೋ ಚೆನ್ನಾಗಿ ರನ್ ಆಗಲ್ಲ. ಈ ಥರ ಎಲ್ಲ ಇರುತ್ತೆ. ಸೊ ಒಬ್ಬರು YouTube channel ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಅದ್ರ ಈಸಿಯಾಗಿ ಹೇಳೋದು ಸುಲಭ. ಅಯ್ಯೋ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತೇಳಿ ಹೇಳೋದು ಸುಲಭ. ಬಟ್ ಅದ್ರ ಹಿಂದೆ ಅಷ್ಟೇ ಸ್ಟ್ರಗಲ್ ಇರುತ್ತೆ. ವಿಡಿಯೋ ಎಲ್ಲಾದರೂ ಹೊರಗಡೆ ಹೋದಾಗಿರ್ಬೋದು, ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ವಿಡಿಯೋ ಎಡಿಟ್ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಇದೆಲ್ಲ ಅಪ್ಲೋಡ್ ಮಾಡೋದಿದೆಯಲ್ಲ, ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋದು, ಸೊ ಇದೆಲ್ಲ ಒಂದು ದೊಡ್ಡ ಪ್ರೋಸೆಸ್ಸೇ ಅಂತಲೇ ಹೇಳ್ಬೋದು. ಏನಪ್ಪ ಒಂಥರ ದೊಡ್ಡ ಪ್ರಾಬ್ಲಮ್ ಥರ ಹೇಳ್ತಿದ್ದಾರೆ ಅಂತಲ್ಲ, ಅಂದರೆ ಈಸಿಯಾಗಿ ಮಾತಾಡುವಂಥ ಮಾತಿಗೆ ಹೇಳ್ತಾ ಇದ್ದೀನಿ. ಅದು ಅಷ್ಟು ಈಸಿ ಅಲ್ಲ. ಸೊ ಗೊತ್ತಿರೋರಿಗೆ ಓಕೆ ಓಕೆ, ಆಮೇಲೆ ಆಮೇಲೆ ಕಲಿತಾ ಕಲಿತಾ ಓಕೆ. ಬಟ್ ಏನೇ ನಾವು ವಿಡಿಯೋ ತೊಗೊಂಡು ಅಲ್ಲಿ ಎಡಿಟ್ ಮಾಡಿ ಹಾಕ್ತೀವಿ ಅಂದರೂ ಅದಕ್ಕೆ ಅದರದ್ದೇ ಆದಂತಹ ಟೈಮ್ ಅಲ್ಲಿ ಹೋಗೇ ಹೋಗುತ್ತಲ್ವ. ಎಲ್ಲೋ ಒಂದು ಕಡೆ ಒನ್ ಅವರ್ ಟೂ ಅವರ್ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ಬೋದು. ಬಟ್ ಇಲ್ಲಿ ನಾವು ವೀಡಿಯೋಸ್ ಕ್ಯಾಪ್ಚರ್ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿ ಹಾಕಿ ಮಾಡೋದಕ್ಕೆ ಅಲ್ಲಿ ಟೂ ಅವರ್ಸ್ ತ್ರೀ ಅವರ್ಸ್ ಹೋಯಿತು ಅಲ್ವಾ, ಆ ಥರ. ಸೊ ಅದಕ್ಕೆ ಅದರದ್ದೇ ಆದಂಥ ಹಾರ್ಡ್ ವರ್ಕ್ ಆ್ಯಂಡ್ ಸ್ಯಾಕ್ರಿಫೈಸಿಂಗ್ ಇರುತ್ತೆ. ಸೊ ಯಾರು ಕೂಡ ಈಸಿಯಾಗಿ ಈ ಒಂದು ಪಾಪ ಚಿಕ್ಕ ಯೂಟ್ಯೂಬರ್ಸೇ ಆಗಿರ್ಬೋದು ಅಥವಾ ದೊಡ್ಡ ಯೂಟ್ಯೂಬರ್ಸೇ ಆಗಿರ್ಬೋದು, ಅದ್ರ ಬಗ್ಗೆ ಯಾರು ಕೂಡ ನೆಗೆಟಿವ್ ಆಗಿ ಮಾತಾಡೋದು ಬೇಡ ಅಂತ ಹೇಳ್ತೀನಿ. Because ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಅವರದೇ ಆದಂತಹ ಒಂದು ಪರಿಶ್ರಮ ಅನ್ನೋದಿರುತ್ತೆ. ಸೊ ಅವರಿಗೆ ನಾವು ಅಟ್ಲೀಸ್ಟು ನಾನು ಹೇಳೋದು, ಯಾರಿಗೂ ವಿಡಿಯೋ ನೋಡೋಕ್ಕಾಗಿಲ್ವಾ ಬೇಡ, ಯಾರು ನೋಡಿ ಅಂತ ಯಾರಿಗೂ ಯಾರು ಫೋರ್ಸ್ ಮಾಡಲ್ಲ. ಸೊ ಇಷ್ಟ ಆದರೆ ನೋಡಿ, ಅವ್ರಿಗೆ ಸಪೋರ್ಟ್ ಮಾಡಿ, ಇಲ್ಲ ಅಂತಂದರೆ ಬಿಟ್ಬಿಡಿ. ಪಾಪ ಅವ್ರಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಹತ್ತು ಜನ ಯಾರೋ ಅವರನ್ನ ಇಷ್ಟಪಟ್ಟು ನೋಡೋವಂಥವ್ರು ಇರ್ತಾರೆ. ಸೊ ಅವರು ಅವ್ರನ್ನ ನೋಡಿ ಅವ್ರಿಗೆ ಎನ್ಕರೇಜ್ ಮಾಡ್ತಾರೆ, ಸೊ ಬೆಳೀತಾರೆ. ಸೊ ಬೆಳೆಯೋರಿಗೆ ಅವಕಾಶ ಮಾಡಿಕೊಡ್ಬೇಕಲ್ವ, ಸೊ ಅವರು ಬೆಳೀಲಿ. ಆ್ಯಂಡ್ ಅದು ಅವರ ಓನ್ ಕಂಟೆಂಟ್, ಅವರ ಓನ್ ಟ್ಯಾಲೆಂಟು. ಸೊ ಅವರ ಒಂದು ಓನ್ ಟ್ಯಾಲೆಂಟ್ನ ಹಾಕಿ ಅವರು ಅದರಲ್ಲಿ ವ್ಯಕ್ತಪಡಿಸ್ತಾ ಇರ್ತಾರೆ ಅವರ ಒಂದು ಟ್ಯಾಲೆಂಟ್ನ. ಆ್ಯಂಡು ಆ್ಯಂಡ್ ತುಂಬ ಜನ YouTube ನ ಚೂಸ್ ಮಾಡಿರೋದಕ್ಕೂ ಸುಮಾರು ಕಾರಣಗಳಿರುತ್ತೆ. ನಾನು ಪರ್ಸ್ನಲಿ ನಾನು YouTube channel ನ ಚೂಸ್ ಮಾಡೋದಕ್ಕೆ ಮೇನ್ ರೀಸನ್ ಒಂದು ಮೆಮೊರೀಸ್ನ ಕ್ರಿಯೇಟ್ ಮಾಡೋದಕ್ಕೆ, ನನ್ನ ಲೈಫ್ ಮೆಮೊರೀಸ್ನ ಕ್ರಿಯೇಟ್ ಮಾಡೋದಕ್ಕೆ ಇಂಟೆನ್ಷನ್ ಇಟ್ಕೊಂಡು ನಾನು ನನ್ನ ಒಂದು YouTube channel ನ ಕ್ರಿಯೇಟ್ ಮಾಡಿದ್ದು. ಸುಮಾರು ಜನ ಒಂದಲ್ಲ ಒಂದು ಕಾರಣಗಳಿಗೆ ಅವರು ಒಂದು YouTube channel ನ ಕ್ರಿಯೇಟ್ ಮಾಡಿರ್ತಾರೆ. ಪಾಪ ತುಂಬ ಜನ ಅರ್ನಿಂಗೋಸ್ಕರನೇ ಮಾಡಿರ್ತಾರೆ, ಕೆಲವೊಬ್ರು ಮೆಮೊರಿಗೋಸ್ಕರ ಮಾಡಿರ್ತಾರೆ, ಕೆಲವೊಬ್ರು ಜಸ್ಟ್ ಫಾರ್ ಟೈಮ್ ಪಾಸ್ಗಂತ ಮಾಡಿರ್ತಾರೆ, ಕೆಲವೊಬ್ರು ಜಸ್ಟ್ ಅವೇರ್ನೆಸ್ ಕೊಡೋಣ, ಒಬ್ರಿಗೆ ನಾಲ್ಕು ಜನಕ್ಕೆ ಯೂಸ್ ಆಗಬೇಕು, ಆ ಒಂದು ವಿಡಿಯೋಯಿಂದ ಏನಾದರೂ ಒಂದು ಇನ್ಫಾರ್ಮೇಷನ್ ಕೊಡೋಣ, ಟಿಪ್ಸ್ ಕೊಡೋಣ ಅಂತೇಳಿ ಮಾಡಿರ್ತಾರೆ. ಈ ಥರ ನಾನಾ ಕಾರಣಗಳಿಂದ YouTube channel ನ ಕ್ರಿಯೇಟ್ ಮಾಡಿ ಅವರು ಒಂದು ಚಾನಲ್ನ ನಡ್ಸ್ಕೊಳ್ತಾ ಹೋಗ್ತಾ ಇರ್ತಾರೆ. ಸೊ ತುಂಬ ಜನ ಅಪ್ರಿಷಿಯೇಟ್ ಮಾಡಿ ಒಂದು ninety members of ninety percent of members ಅದನ್ನು ಅಪ್ರಿಷಿಯೇಟ್ ಮಾಡಿದ್ರು ಕೂಡ ಎಲ್ಲೋ ಒಂದು ten members of negative peoples ಈಸಿಯಾಗಿ ಅಯ್ಯೋ ಅದೇನು ದೊಡ್ಡ ಮಹಾ, ಜಸ್ಟ್ ರಂಗೋಲಿ ಹಾಕ್ತಾರೆ, ಅದನ್ನು ವಿಡಿಯೋ ಮಾಡಿ ಹಾಕ್ತಾರೆ ಅಂತೇಳಿ ರಂಗೋಲಿ ಬಗ್ಗೆನೂ ಹೇಳ್ಬೋದು. ಅಥವಾ ಯಾರೋ ಅಡುಗೆ ಮಾಡೋರು ಕುಕ್ಕಿಂಗ್ ಚಾನಲ್ ಇದ್ದರೆ ಕುಕ್ಕಿಂಗ್ ಚಾನಲ್ದು ಹೇಳ್ತಾರೆ, ರಂಗೋಲಿ ಚಾನಲ್ ಇದ್ದರೆ ಅಯ್ಯೋ ರಂಗೋಲಿ ಅಷ್ಟು ಈಸಿಯಾಗಿ ಹಾಕ್ತಾ ಇದ್ದಾರೆ, ಅದಕ್ಕೂ ಒಂದು ವಿಡಿಯೋ ಮಾಡ್ತಿದ್ದಾರೆ ಅಂತ ನೆಗೆಟಿವ್ ಆಗಿ ಹೇಳ್ತಾರೆ. ಸೊ ಇದೆಲ್ಲ because ಅದರಲ್ಲಿ ಅವ್ರದ್ದೇ ಆದಂತಹ ಪರಿಶ್ರಮ ಇರುತ್ತೆ. ಸೊ ಅವರು ಎಲ್ಲೋ ಸುಮ್ಮನೆ ಕೂತು ಕಾಲ ವೇಸ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಸುಮ್ಮನೆ ಕೂರೋದ್ಕಿಂತ ಒಂದು ಪ್ರಯತ್ನ ಮಾಡೋದು ಎಷ್ಟು ಮೇಲು ಅಲ್ವಾ? ಆ್ಯಂಡ್ ಅದು ಚಿಕ್ಕ ಯೂಟ್ಯೂಬರ್ಸೇ ಆಗಿರ್ಬೋದು ಅಥವಾ ದೊಡ್ಡ ಯೂಟ್ಯೂಬರ್ಸೇ ಆಗಿರ್ಬೋದು, ಅವ್ರದ್ದೇ ಆದಂತಹ ಸ್ಟ್ರಗಲ್ಸ್ ತುಂಬಾ ಇರುತ್ತೆ. ಒಂದು YouTube channel ರನ್ ಮಾಡ್ತಿದ್ದಾರೆ ಅಂದರೆ ಅದ್ರ ಹಿಂದೆ ಅವ್ರದ್ದೇ ಆದಂತಹ ಒಂದು ಏಮ್, ಇಂಟೆನ್ಷನ್ ಆ್ಯಂಡ್ ಸ್ಟ್ರ ಸ್ಟ್ರಗ್ಲಿಂಗು ಎಲ್ಲನೂ ಇರುತ್ತೆ. ಸೊ ಒಬ್ರ ಬಗ್ಗೆ ನಾವು ನೆಗೆಟಿವ್ ಆಗಿ ಅಥವಾ ಒಂದು ಈಸಿಯಾಗಿ ಮಾತಾಡೋದಕ್ಕಿಂತ ಬದಲು ಅಟ್ಲೀಸ್ಟ್ ಅವ್ರಿಗೆ ವಿಡಿಯೋ ನೋಡೋಕ್ಕಾದರೆ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡೋಣ. ಇಲ್ಲ ಅಂತಂದರೆ ವಿಡಿಯೋ ನೋಡದೇ ಇದ್ರೂ ತೊಂದರೆ ಇಲ್ಲ, ಬಟ್ ಒಬ್ರ ಬಗ್ಗೆ ಈಸಿಯಾಗಿ ಮಾತಾಡೋದಾಗಿರ್ಬೋದು ಅಥವಾ ನೆಗೆಟಿವ್ ಆಗಿ ಮಾತಾಡೋದು ಬೇಡ ಅನ್ನೋದು ನನ್ನ ಒಂದು ಒಪಿನಿಯನು. ಅದು ದೊಡ್ಡ ಯೂಟ್ಯೂಬರ್ಸೇ ಆಗಿರ್ಬೋದು, ಅವ್ರಿಗೂ ಅವ್ರದ್ದೇ ಆದಂತಹ ಸ್ಟ್ರಗ್ಲಿಂಗ್ ಇದ್ದೇ ಇರುತ್ತೆ ಆ್ಯಂಡ್ ಬ್ಯುಸಿ ಶೆಡ್ಯೂಲ್ ಇರುತ್ತೆ. ಅದರಲ್ಲೂ ಕೂಡ ಪಾಪ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾ ಇರ್ತಾರಲ್ವ. ಅದರಲ್ಲಿ ನಾವು ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟು ಎಷ್ಟು ಪ್ರೋತ್ಸಾಹ ಕೊಡೋಕ್ಕಾಗುತ್ತೆ ಅಷ್ಟು ಪ್ರೋತ್ಸಾಹ ಕೊಡಬೇಕು. ಇಲ್ಲದೇ ಇದ್ದರೆ ಸುಮ್ಮನೆ ಇದ್ಬಿಟ್ರು ಓಕೆ, ಪಾಪ ಅವರು ಹೇಗೋ ಬೆಳೀತಾರೆ. ಅದು ಬಿಟ್ಬಿಟ್ಟು ಯಾರಿಗೂ ಡಿಮೋಟಿವೇಟ್ ಮಾಡೋಕ್ಕೆ ಹೋಗ್ಬಾರ್ದು. ಒಬ್ರಿಗೆ ಒಬ್ರಿಗೆ ಮೋಟಿವೇಟ್ ಮಾಡೋಕ್ಕಾಯ್ತು ಅಂತಂದರೆ ನಮ್ಮ ಕೈಯಲ್ಲಿ ಮ ಕೈಯಲ್ಲಿ ಸಾಧ್ಯವಾದಷ್ಟು ನಾವು ಮೋಟಿವೇಟ್ ಮಾಡಬೇಕು. ಇಲ್ಲ ಅಂತಂದರೆ ನಾವು ಡಿಮೋಟಿವೇಟ್ ಮಾಡೋಕ್ಕೆ ಹೋಗಬಾರ್ದು. ಒಂದು YouTube channel ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಅದ್ರ ಹಿಂದೆ ಸಾಕಷ್ಟು ಪರಿಶ್ರಮ ಅನ್ನೋದಿರುತ್ತೆ. ಅವರ ಒಂದು ಟೈಮನ್ನು ಕೊಟ್ಟು ಅವರು ಮಾಡ್ತಾ ಇರ್ತಾರೆ, ಅವರ ಒಂದು ಖುಷಿಗೋಸ್ಕರ ಅಥವಾ ಅವರ ಒಂದು ಮೆಮೊರೀಸ್ಗೋಸ್ಕರ. ಸೊ ಯಾರು ಕೂಡ ಅಷ್ಟು ಈಸಿಯಾಗಿ ಆ ಒಂದು YouTube channel ಬಗ್ಗೆ ಒಂದು ಈಸಿಯಾಗಿ ಮಾತಾಡೋದಾಗಿರ್ಬೋದು ಅಥವಾ ನೆಗೆಟಿವ್ ಆಗಿ ಮಾತಾಡೋದಾಗಲಿ ಒಂದು ಮಾಡೋದು ರಾಂಗ್ ವೇ ಅಂತ ಹೇಳಿ ಹೇಳ್ತೀನಿ. Thank you so much for watching my video.